ಮಾಡುತ್ತಿರುವ ಪಾತ್ರ ಗಾಂಧೀಜಿ.
ಬಗ್ಗೋ, ಜೋರಾಗಿ ಹೇಳು.
I Mohandas Karamchandra Gandhi. I love my India. I believe in non-violence, truth and peace. People call me Bapuji. Jai Hind. Raghupati Raghava Raja Ram. Sitaram Sitaram.
Like to present this speech. This day is the most important day for all of us because on this day 1947 we got independence from the British rule. Friends, our great freedom fighters like Mahatma Gandhiji, Pandit Nehru, Lokmanya Tilak, Lala Lajpat Rai, Bhagat Singh, Subhash Chandra Bose, Rani Lakshmibai and many other devoted their entire life for the independence of our country. Today we are fortunate that we are born in an independent country and we have our own fundamental rights. Friends, our freedom is priceless and our brave soldiers fight continuously on protect our country.
ವಿವೇಕ ಮತ್ತು ಜ್ಞಾನ ಗಳಿಸಲು ಪ್ರಯತ್ನಿಸಿ. ಜ್ಞಾನವಿಲ್ಲದಿದ್ದರೆ ಉಳಿದಿದ್ದೆಲ್ಲವೂ ಕಳೆದು ಹೋಗುತ್ತದೆ. ವಿದ್ಯೆ ಇಲ್ಲದಿದ್ದರೆ ನಾವು ಪ್ರಾಣಿಗಳಂತಾಗುತ್ತೇವೆ. ಇನ್ನು ಮುಂದೆ ಸುಮ್ಮನೆ ಕೂರಬೇಡಿ, ಹೋಗಿ ಶಿಕ್ಷಣ ಪಡೆಯಿರಿ. ಧನ್ಯವಾದ.
ನನ್ನ ಪತಿರಾಯ ಊಟಕ್ಕೆ ಕುಳಿತಿದ್ದಾರೆ. ನಾನು ಅವರಿಗೆ ಕುಡಿಯುವ ನೀರನ್ನು ತರಲು ಬರುತ್ತಿದ್ದೇನೆ. ಏನಿದು ಶಬ್ದ? ಓಹೋ, ಹೈದರಾಲಿಯ ಸೈನಿಕರು ನಮ್ಮ ಕೋಟೆಯನ್ನು ದುರ್ಗಕ್ಕೆ ಮುತ್ತಿಗೆ ಹಾಕುತ್ತಿದ್ದಾರೆ. ಕಳ್ಳತನದಿಂದ ಒಳಗೆ ಬರಲು ಸಂಚು ಮಾಡುತ್ತಿದ್ದಾರೆ. ಏನು ಮಾಡುವುದು? ರಣಕಾಳ ಊದಬೇಕಾದ ನನ್ನ ಪತಿರಾಯ ಊಟಕ್ಕೆ ಕುಳಿತಿದ್ದಾರೆ. ಏನು ಮಾಡುವುದು? ಇರಲಿ, ಇವರಿಗೆ ಈ ಓಬವ್ವಳೇ ಸಾಕು. ಇವರಿಗೆ ತಕ್ಕ ಪಾಠ ಕಲಿಸುತ್ತೇನೆ. ಜೈ ದುರ್ಗೆ.
ಬಾರ ರತೀಶ್. ಬಾರ, ಮಲ್ಕೊಳ. ರತೀಶ್, ಮಲ್ಕೋ.
ಬೇಕು ಕಪ್ಪ. ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೇ?
ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತಿದೆ, ನಿಮಗೇಕೆ ಕೊಡಬೇಕು ಕಪ್ಪ? ನಮ್ಮವರೊಂದಿಗೆ ಉತ್ತೀರಾ ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆಟ್ಟಿರಾ, ಹೊರೆ ಹೊತ್ತೀರಾ, ದಣಿದವರಿಗೆ ಅಂಬಲಿ ಕಾಯಿಸಿಕೊಟ್ಟಿರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಎಲೆ ಕೆಂಪು ಮುಸುಳಿಯ ಕೋತಿಗಳೇ, ಭಾರತವನ್ನು ಬಿಟ್ಟು ತೊಲಗಿ. ಕಿತ್ತೂರಿನ ರಾಣಿಯನ್ನು ಕಪ್ಪ ಕೇಳುವವರಿಗೆ ನಾಲಿಗೆ ಸೀಳಿ ಬಿಡುವೆ. ಎಚ್ಚರ, ಹೋಗಿ ನಿಮ್ಮ ಪ್ರಾಣವನ್ನು ಕಾಪಾಡಿಕೊಳ್ಳಿ. ಜೈ ಹಿಂದ್, ಜೈ ಭಾರತ್.
ಉಳ್ಳಾಲದ ರಾಣಿ ಅಬ್ಬಕ್ಕ. ಏ ಪೋರ್ಚುಗೀಸರೇ, ಈ ಉಳ್ಳಾಲವನ್ನು ನೀವು ಆಕ್ರಮಣ ಮಾಡುವಿರೇ? ನಾನೇನು ರಣಹೇಡಿಯಲ್ಲ, ರಣಸಿಂಹಿಣಿ ರಾಣಿ ಅಬ್ಬಕ್ಕ. ನಿಮ್ಮ ರುಂಡಗಳನ್ನು ಚೆಂಡಾಡಿ ರುಂಡಮಾಲಿನಿಯಾಗಿ ನಿಲ್ಲುತ್ತೇನೆ. ಭಾರತಾಂಬೆಗೆ ನಿಮ್ಮ ನೆತ್ತರನ್ನೇ ಹರಿಸುತ್ತೇನೆ. ತೊಲಗಿ ಮೊದಲು ನನ್ನ ಈ ದೇಶವನ್ನು ಬಿಟ್ಟು, ತೊಲಗಿ ಮೊದಲು. ಜೈ ಸೋಮನಾಥ, ಜೈ ಸೋಮನಾಥ. ಧನ್ಯವಾದಗಳು.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.